Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ವಂದನೆಗಳು. ಈ ಒಂದು ಮುಳಬಾಗಿಲು ತಾಲೂಕಿನ ಯುವ ನಾಯಕರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಯುವಕರು, ಜನಪ್ರಿಯ ಶಾಸಕರಾದಂಥ ಮಂಜಣ್ಣವರೇ ಹಾಗೂ ಸಮುದಾಯದ ಜಿಲ್ಲಾಧ್ಯಕ್ಷರು ಹಿರಿಯರಾದಂಥ ಎಸ್ ಬಿ ಮುನಿವೆಂಕಟಣ್ಣವರೇ, ವೇದಿಕೆ ಮೇಲಿರುವಂಥ ಎಲ್ಲ ಗೌರವಾನ್ವಿತ ನನ್ನ ಕುಲಬಾಂಧವದ ಮುಖಂಡರುಗಳೇ, ಇಲ್ಲಿ ನೆರೆದಿರುವಂಥ ಎಲ್ಲ ಗ್ರಾಮ ಪಂಚಾಯತಿಯಿಂದ ಎಲ್ಲ ನೆರೆದಿರುವಂಥ ಎಲ್ಲ ಹಿರಿಯ ಕುಲಬಾಂಧವರೇ, ಮುಖಂಡರುಗಳೇ, ಎಲ್ಲ ನೆರೆದಿರುವ ಬಂಧು ಬಂಧುಗಳೇ ಬಂಧುಗಳೇ ಇವತ್ತು ಸರ್ಕಾರ ಒಂದು ತೀರ್ಮಾನ ತಗೊಂಡಿದೆ, ಒಳ ಮೀಸಲಾತಿ ಜಾರಿ ಮಾಡಬೇಕು. ಆ ಕಾರಣಕ್ಕೆ ಐದನೇ ತಾರೀಕಿಂದ ಪ್ರತಿ ಮನೆಗೆ, ಪ್ರತಿ ಊರಲ್ಲಿ, ರಾಜ್ಯದ ಮೂಲೆ ಮೂಲೆಯಲ್ಲಿ ಮನೆ ಮನೆಗೆ ಬಂದು ಏನು ಪರಿಶಿಷ್ಟ ಜಾತಿನಲ್ಲಿ ನೂರ ಒಂದು ಜಾತಿ ಇದೆ, ಆ ಜಾತಿಗಳಲ್ಲಿ ಯಾವ್ಯಾವ ಜಾತಿ ಎಷ್ಟೆಷ್ಟು ಸಂಖ್ಯೆ ಇದೆ ಅಂತ ನಮ್ಮ ಮನೆಗಳು ಬಂದು ಸಮೀಕ್ಷೆ ಮಾಡ್ತಾರೆ. ಇದುವರೆಗೂ ಸಂಸದ ವಿಜಯಣ್ಣ ಹೇಳಿದಂಗೆ ಜಾತಿ ಜನಗಣತಿ ನಡೆದಿರೋದು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ. ಆ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಬ್ರಿಟಿಷ್ ಮತ್ತು ಮೈಸೂರು ರಾಜರ ಕಾಲದಲ್ಲಿ ನಡೆದಿರೋದು ಬಿಟ್ರೆ ಮತ್ತೆ ಜಾತಿ ಜನಗಣತಿ ನಡೆದಿಲ್ಲ. ಬಹುಶಃ ಸುಮಾರು ಜನ ಚಳವಳಿನಲ್ಲಿ ಭಾಗವಹಿಸಿರೋರು ಗೊತ್ತು, ಸಮಾಜ ಕಲ್ಯಾಣ ಇಲಾಖೆಯಿಂದ ಬಹುಶಃ ತೊಂಬತ್ತೆಂಟರಲ್ಲಿ ಜಿಲ್ಲಾ ಪಂಚಾಯತ್ ಸಭಾಂಗಣಕ್ಕೆ ಎಲ್ಲ ದಲಿತ ಮುಖಂಡರುಗಳ ಸಭೆ ಕರೆದಿದ್ರು. ನಿವೃತ್ತ ನ್ಯಾಯಾಧೀಶರು ಬರ್ತಾ ಇದ್ದಾರೆ, ತಾವೆಲ್ಲ ಬರಬೇಕು ಅಂತ. ಸೊ ಏನೋ ಸದಾಶಿವ ಅನ್ನೊಬ್ಬ ನಿವೃತ್ತ ನ್ಯಾಯಾಧೀಶರು ಬರ್ತಾ ಇದ್ದಾರೆ, ಜನಾಂಗದ ಬಗ್ಗೆನೋ ಮಾತಾಡ್ತಾರೆ ಅಂತೇಳಿ ಎಲ್ಲ ಮುಖಂಡರುಗಳ ಒಂದು ಸಭೆ ಸೇರಿದ್ವಿ. ಆ ಸಭೆನಲ್ಲಿ ಎಲ್ರೂ ಜನಾಂಗದ ಬಗ್ಗೆ ಬೇಕು ಬೇಡಿಕೆಗಳನ್ನ ಇಟ್ಟಿದ್ವಿ. ಈ ರೀತಿ ಜಾಗೃತಿ ಇಲ್ಲ, ಇವ್ರು ಯಾಕೆ ಬಂದಿದ್ದಾರೆ, ಏನ್ ವರದಿ ತಗೊಂಡು ಹೋಗ್ತಾರೆ ಅನ್ನೋದು ಅಲ್ಲಿ ಸೇರಿರೋರ್ಗೆ ಯಾರಿಗೂ ಗೊತ್ತಿಲ್ಲ. ಆಗ ಒಂದು ಮನವಿಗಳು ಕೊಟ್ರು ಸಂಘಟನೆಯಿಂದ. ಆಗ ಒಂದಿಬ್ರು ಒಳ ಮೀಸಲಾತಿ ಜಾರಿ ಆಗ್ಬೇಕು ಅಂತ ಒಂದೆರಡು ಮನವಿ ಕೊಟ್ರು. ಅದು ಆಂಧ್ರನಲ್ಲಿ ನಡೀತಾ ಇತ್ತು, ಏನೋ ಒಳ ಮೀಸಲಾತಿ ಜಾರಿ ಆಗ್ಬೇಕು ಅಂತ ಕರ್ನಾಟಕದಲ್ಲಿ ಪ್ರಾರಂಭ ಆಗಿರಲಿಲ್ಲ. ನಾವೇನ್ ಸದಾಶಿವ ಆಯೋಗ ಬಂದಿದ್ದಾರೆ, ಎಸ್ ಸಿ ಎಸ್ ಟಿ ಆಯೋಗ ಅನ್ನೋ ಭಾವನೆಯಿಂದ ಪ್ರಚಾರ ಇಲ್ಲದೆ ನಾವು ಮೌನವಾಗಿದ್ವಿ. ಸೊ ಅದಾದ ಮೇಲೆ ಎಲ್ಲ ಜನಪ್ರತಿನಿಧಿಗಳು ಸದಾಶಿವ ಆಯೋಗ ಜಾರಿಗೆ ಬರಬೇಕು ಅಂತೇಳಿ ರಾಜ್ಯದಲ್ಲಿ ಸರ್ಕಾರದ ಮೇಲೆ ಹೋರಾಟಗಳು ಮಾಡಿದಾಗ ಆ ಸದಾಶಿವ ಅನ್ನೋ ಆಯೋಗದಲ್ಲಿ ಏನಾಗಿದೆ ಅಂದ್ರೆ, ಈ ರಾಜ್ಯದಲ್ಲಿ ಮಾದಿಗರ ಸಂಖ್ಯೆ ಹೆಚ್ಚಾಗಿದೆ, ಮಾದಿಗರಿಗೆ ಆರು ಪರ್ಸೆಂಟ್ ಕೊಡಬೇಕು, ಮತ್ತೆ ವಲಯರು ಬಲಗೈ ಸಮಾಜ ಐದು ಪರ್ಸೆಂಟ್ ಕೊಡಬೇಕು, ಬೋವಿ ಜನಾಂಗದವ್ರಿಗೆ ಮೂರ್ ಪರ್ಸೆಂಟ್ ಬೋವಿ ಲಂಬಾಣಿ ಕೊಡಬೇಕು, ಇತರೆ ಒಂದು ಪರ್ಸೆಂಟ್ ಕೊಡ್ಬೇಕಂತ ನಮ್ಗಿದ್ದಂತ ಹದಿನೈದು ಪರ್ಸೆಂಟ್ ಅನ್ನ ಆ ಆಯೋಗದಲ್ಲಿ ಶಿಫಾರಸ್ ಮಾಡಿ ಸರ್ಕಾರಕ್ಕೆ ಕೊಡ್ತಾರೆ. ಆಗ ನಮ್ಮವರೆಲ್ಲ ಎಚ್ಚೆತ್ಕೊಂತಾರೆ, ನಮ್ಮದೇ ಜನಪ್ರತಿನಿಧಿಗಳು ಇದನ್ನು ತಡೆ ಒಡ್ತಾರೆ. ತಡೆ ಒಡೆದಾಗ ಇದು ರಾಜ್ಯ ಮಟ್ಟದಲ್ಲಿ ಪ್ರಬಲವಾಗಿ ಒಂದು ಸಮುದಾಯ ಹೋರಾಟ ಮಾಡಿದಾಗ ನಮ್ಮ ಸಮುದಾಯದ ಕೆಲವು ಲೀಡರ್ಗಳು ಸೋಲಕ್ಕೆ ಕೂಡ ಕಾರಣ ಆಯ್ತು. ನಮ್ಮ ವರದಿಗೆ ಇವರೇ ಅಡ್ಡ ಆಗ್ತಾರೋದು, ಇವ್ರನ್ನ ಸೋಲಿಸ್ಬೇಕಂತ ಕೆಲವರು ಸೋತಿದ್ದಾರೆ. ಇದಾದ ಮೇಲೆ ಅವತ್ತಿಂದ ನಡ್ಕೊಂಡ್ ಬರ್ತಾ ಇದೆ. ಮೊನ್ನೆ ಸುಪ್ರೀಂ ಕೋರ್ಟ್ ಅಲ್ಲಿ ಆದೇಶ ಆಗಿದೆ, ಒಳ ಮೀಸಲಾತಿ ಕೊಡ್ಬೋದು ಅಂತ.
ಅದಾದ್ಮೇಲೆ ಈಗ ಸರ್ಕಾರ ಏನ್ ಮಾಡಿದೆ, ನಾಗಮೋಹನ್ ದಾಸ್ ಅವರಿಗೆ ಈ ಒಂದು ವರದಿಯನ್ನ, ಸದಾಶಿವ ಆಯೋಗದ ವರದಿಯನ್ನ ಅವ್ರ ಮುಂದೆ ಇಟ್ಟು ಯಾವ ರೀತಿ ನಾವು ಎಸ್ ಸಿ ಪರಿಶಿಷ್ಟ ಜಾತಿನಲ್ಲಿ ಬರುವಂತ ನೂರೊಂದು ಜಾತಿನಲ್ಲಿ ಯಾವ ರೀತಿ ಎಡಗೈ ಬಲಗೈ ಇವರಿಗೆ ವರ್ಗೀಕರಣ ಮಾಡಿಕೊಡ್ಬೋದು ಅಂತ ತಾವು ಶಿಫಾರಸ್ ಮಾಡಿಕೊಡ್ಬೇಕು ಅಂತ ಸದಾಶಿವ ಆಯೋಗನ ಎಲ್ಲ ವರದಿಗಳನ್ನ ನಾಗಮೋಹನ್ ದಾಸ್ ಅವರು ಕೊಟ್ಟಿದ್ದಾರೆ. ನಾಗಮೋಹನ್ ದಾಸ್ ಅವರು ವರದಿ ಕೊಟ್ಟ ಮೇಲೆ ನಮ್ಮ ಬಲಗೈ ಸಮಾಜದ ಶಾಸಕರುಗಳು, ಸಚಿವರುಗಳು ಇವರೆಲ್ಲ ಒತ್ತಾಯ ಮಾಡಿ ಅವ್ರು ಯಾರು ಮನೆಗೆ ಬಂದು ಸಮೀಕ್ಷೆ ಮಾಡಿಲ್ಲ, ಅವ್ರೊಂದತ್ರ ಕುಂತ್ಕೊಂಡು ಅವರೇ ತಯಾರಿಸಿರೋ ವರದಿಗಳಿದು. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ವಲಯರು, ಅವಾಗ ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತಿಲ್ಲ, ವಲಯರ್ ಸಂಖ್ಯೆ ಹೆಚ್ಚಾಗಿದೆ. ಮೈಸೂರು ಮಹಾರಾಜರ ವರದಿನಲ್ಲಿ ಆ ಜನಸಂಖ್ಯೆ ರಿಪೋರ್ಟ್ ಅಲ್ಲಿ ಎರಡನೇ ಸ್ಥಾನದಲ್ಲಿ ಮಾದಿಗರು ಅಂತಿದೆ. ಬಟ್ ಸದಾಶಿವ ಆಯೋಗದಲ್ಲಿ ವಲಯರು ಮುಂದಕ್ಕೆ ಬಂದಿದ್ದಾರೆ, ಮಾದಿಗರು ವಲಯರು ಹಿಂದಕ್ಕೆ ಬಂದಿದಾರಲ್ಲ, ಇದನ್ನ ಅವ್ರು ಮನವರಿಕೆ ಮಾಡಿದಾಗ ನಾಗಮೋಹನ್ ದಾಸ್ ಅವರು ಸಮೀಕ್ಷೆ ಮಾಡ್ಬೇಕಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾರೆ, ವರದಿ ಹೇಳ್ತಾರೆ. ಸರ್ಕಾರ ಸಿದ್ದರಾಮಯ್ಯನವರು ಇವತ್ತು ಐದನೇ ತಾರೀಕಿಂದ ಪ್ರತಿ ಮನೆಗೆ ಹೋಗಿ ಆ ಮನೆಯಲ್ಲಿ ಪರಿಶಿಷ್ಟ ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತ ನಮ್ಮ ಹತ್ರ ಏನ್ ಸರ್ಟಿಫಿಕೇಟ್ಗಳಿದಾವೆ, ಆ ಆದಿ ಕರ್ನಾಟಕ ಆದಿ ದ್ರಾವಿಡ ಮತ್ತೆ ಬೋವಿ ನೀವು ಯಾವ ಜಾತಿಗೆ ಸೇರ್ತೀರಿ ಅಂತ ನಮ್ಮನ್ನ ಮನೆ ಮನೆಗೂ ಕೇಳಿ ನಮ್ಮ ಆಧಾರ್ ಕಾರ್ಡ್ ನಂಬರ್ಗಳು ಹಾಕೊಂಡು ಸಮೀಕ್ಷೆ ಮಾಡ್ತಾ ಇದ್ದಾರೆ. ಇದು ತೀರ್ಮಾನ ಆಗಿ ಎರಡು ತಿಂಗಳಾಗಿದೆ. ಒಂದು ಸಮಾಜದ ಮುಖಂಡರುಗಳು ರಾಜ್ಯದ ಮೂಲೆ ಮೂಲೆಯಿಂದ ರಥಯಾತ್ರೆ ಮಾಡ್ತಾ ಇದ್ದಾರೆ. ತಾವೆಲ್ಲ ಸೋಷಿಯಲ್ ಮೀಡಿಯಾನಲ್ಲಿ, ಟಿವಿನಲ್ಲಿ, ಪತ್ರಿಕೆಗಳಲ್ಲಿ ನೋಡಿದಿರಿ. ಎಲ್ಲ ಮಾದಿಗ ಅಂತ ಬರ್ಸಿ ಅಂತ ಅವ್ರು ಪ್ರಚಾರ ಮಾಡ್ತಾ ಇದ್ದಾರೆ. ಇನ್ನೊಂದು ಸಮಾಜದ ಮುಖಂಡರು ಕೂಡ ಸ್ವಾಮೀಜಿನ ಕರ್ಕೊಂಬಂದು ಬೋವಿ ಸಮಾಜ ಅಂತ ಬರ್ಸಿ ಅಂತಿದ್ದಾರೆ. ಅಂದ್ರೆ ಅವ್ರು ಎಚ್ಚೆತ್ಕೊಂಡಿದ್ದಾರೆ, ತಪ್ಪಲ್ಲ. ಅವರು ಸಮುದಾಯಕ್ಕೆ ಅನ್ಯಾಯ ಆಗದೇ ಇರೋ ರೀತಿ ಅವರು ಜಾಗೃತರಾಗಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಸಮುದಾಯಕ್ಕೆ ನಾವೇನಾರ ಕೊಡುಗೆ ಕೊಡಬೇಕು, ನಾವ್ ಯಾಮಾರಬಾರ್ದು. ಇವತ್ತು ನಾವು ಸಂಖ್ಯೆನ ಬರ್ಸೋದ್ರಾಗ ಏನಾದ್ರು ತಪ್ಪಾದ್ರೆ ನಾಳೆ ದಿವಸ ಸರ್ಕಾರದಿಂದ ಬರುವಂತ ಸವಲತ್ತು ಏನಿವತ್ತು ತೋಟಗಾರಿಕೆ ಇರ್ಬೋದು, ಮೀನುಗಾರಿಕೆ ಇರ್ಬೋದು, ರೇಷ್ಮೆ ಇಲಾಖೆ ಇರ್ಬೋದು, ಅಥವಾ ಗ್ರಾಮ ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಇವೆಲ್ಲ ಬರ್ತಾವ. ಮೀಸಲಾತಿ ವರ್ಗೀಕರಣ ಆಗ್ತದ, ಮಾದಿಗರಿಗಿಷ್ಟು, ವಲಯರಿಗಿಷ್ಟು, ಬೋವಿಗಳಿಗಿಷ್ಟು ಡಿವೈಡ್ ಆಗ್ತದ. ಈಗ ನಾವು ಸಂಖ್ಯೆ ಕರೆಕ್ಟ್ ನಮೂದಿಸಿದ್ರೆ ಅಲ್ಲಿಗೆ ಬರೋ ಸವಲತ್ತು ನಮ್ಮ ಜನಾಂಗಕ್ಕೆ ಬರ್ತದೆ. ಜನಾಂಗಕ್ಕೆ ಬಂದಾಗ ಯಾರಾದ್ರೂ ಪಡಿಬೋದು, ಆದ್ರೆ ಬರೋ ಹತ್ರ ಅನ್ಯಾಯ ಆಗೋದು ಬೇಡ ಅಂತ ಅವ್ರು ಇವತ್ತು ಜಾಗೃತರಾಗಿ ಸಭೆಗಳು ಮಾಡ್ತಾ ಇದ್ದಾರೆ. ನಮ್ಮ ತಡ ಆಗಿದೆ, ಇದುವರೆಗೂ ನಾವು ಮಾಡ್ಬೇಕಾಗಿತ್ತು, ತಡ ಆಗಿದೆ. ಮೊನ್ನೆ ಜಿಲ್ಲಾ ಮಟ್ಟದ ಸಭೆ ಆಗಿದೆ. ಆ ಜಿಲ್ಲಾ ಮಟ್ಟದ ಸಭೆ ಆದ್ಮೇಲೆ ಮಾಲೂರಲ್ಲಿ ಸಭೆ ಆಗಿದೆ, ಶ್ರೀನಿವಾಸಪುರದಲ್ಲಿ ಸಭೆ ಆಗಿದೆ, ಕೆ ಜಿ ಎಫ್ ಅಲ್ಲಿ ಸಭೆ ಆಗಿದೆ, ನಾಳೆ ಕೋಲಾರ ತಾಲೂಕಲ್ಲಿ ಸಭೆ ಇದೆ. ಇವತ್ತು ಕೋಲಾರ ಮುಳಬಾಗ್ಲಲ್ಲಿ ಅದು ಶಾಸಕರೇ ಮುತುವರ್ಜಿ ವಹಿಸಿ ಶಾಸಕರೇ ಸಭೆ ಕರೆದು ಈ ರೀತಿ ಮಾಡ್ತಾರೋದು ನಿಜವಾಗ್ಲೂ ತುಂಬಾ ನಾವೆಲ್ಲಿ ನೋಡಿಲ್ಲ. ಇದೇ ಮೊಟ್ಟ ಮೊದಲು ಶಾಸಕರು ಇವತ್ತು ನಮ್ಮ ಶಾಸಕರು ಸ್ವಲ್ಪ ಭಯ ಬೀಳ್ತಾರೆ, ರಿಸರ್ವೇಶನ್ ಶಾಸಕರು ಜನಾಂಗದ ಗುರುಸ್ಕೊಂಡ್ರೆ ಎಲ್ಲಿ ಸೋಲಿಸ್ತಾರೋ ಅಂತ ನಡ್ಕೊಂಡ್ ಬರ್ತಾರೋ ಹೇಳ್ತಾರದು. ಬಟ್ ಮಂಜಣ್ಣವ್ರು ಧೈರ್ಯವಾಗಿ ಅವ್ರ ತೋಟದ ಹತ್ರನೇ ಅವ್ರ ಮನೆ ಹತ್ರನೇ ಸಭೆ ಕರೆದಿದ್ದಾರೆ. ಆ ಕಾರಣಕ್ಕೆ ಅವ್ರಿಗೂ ಸಹ ಈ ಸಂದರ್ಭದಾಗ ಅಭಿನಂದನೆ ಸಲ್ಲಿಸ್ತಾ, ನಾವೆಲ್ಲ ಜಾಗೃತರಾಗ್ಬೇಕು. ಕಡ್ಡಾಯವಾಗಿ ನಾವಿವತ್ತು ನಮೂದಿಸಿದ್ರೆ ಮಾತ್ರ ಮುಂದಿನ ಪೀಳಿಗೆಗೆ ಭವಿಷ್ಯ ಸಿಗುತ್ತೆ. ಇವತ್ತು ನಾವು ಯಾಮಾರಿದ್ರೆ ಮುಂದಿನ ಪೀಳಿಗೆಗೆ ನಾವೇ ಮಣ್ಣಾಕ್ದಂಗೆ. ಅವತ್ತು ಸದಾಶಿವ ಬಂದಿದ್ದಾಗ ನಾವೆಲ್ಲ ಯಾಮಾರಿದ್ರಿ. ಇದು ಕೊನೆಯ ಅವಕಾಶ. ಎಲ್ಲ ಜಾಗೃತಿಗೆ ಜಾಗರೂಕತೆಯಿಂದ ಬರ್ಸ್ಬೇಕಂತ ಎಲ್ಲರಲ್ಲಿ ವಿನಂತಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.